ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, welcome back to my YouTube channel Content Diaries by Sneha Pai. So ನಮ್ಮ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೊದಲೇ ಹೇಳಿದ್ದೆ ಮಲ್ಲಿಗೆಯ ಬಗ್ಗೆ ಮತ್ತಷ್ಟು ಇನ್ಫಾರ್ಮೇಷನನ್ನು ಕೊಡ್ತೇವೆ ಅಂತ ಹೇಳಿ. ಮತ್ತು ಬಹಳಷ್ಟು ವೀಕ್ಷಕರು ಕೂಡ ಈ ಒಂದು ಕ್ವೆಶನನ್ನು ಕೇಳಿದ್ರು, ಮಲ್ಲಿಗೆ ಗಿಡವನ್ನು ನಡುವ ಬಗ್ಗೆ ಹೇಗೆ ಅಂತ. ಗಿಡವನ್ನು ನಡಬೇಕಾದ್ರೆ ಮುಂಚೆ ನಾವು ಪಾಟ್ಸ್ಗೆ ಹಾಕುವ ಒಂದು ಮಣ್ಣು ಹೇಗಿರ್ತದೆ ಹೇಳೋದನ್ನು ಕೂಡ ನೋಡ್ಕೊಳ್ಬೇಕಾಗ್ತದೆ. ಸೊ ಮಣ್ಣನ್ನು ಯಾವ ರೀತಿಯಲ್ಲಿ ತಯಾರಿಸಬೇಕು, ಯಾವ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು, ಏನೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಮಣ್ಣು ಫಲವತ್ತತೆಯಿಂದ ಕೂಡಿರ್ತದೆ, ಅದನ್ನು ನಾವು ಯಾವ ರೀತಿಯಲ್ಲಿ ಬಳಸ್ಕೊಂಡು ಮನೆಯಲ್ಲೇ ಕೃಷಿಯನ್ನು ಮಾಡ್ಬೋದು ಹೇಳೋದ್ರ ಬಗ್ಗೆ ನಮ್ಮ ಇಂದಿನ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಿಕೊಡ್ಲಿಕ್ಕಿದ್ದೇವೆ. ವಿಲಾಸಿನಿಯವರೇ ನಮಸ್ಕಾರ.
ನಮಸ್ತೆ.
ಸೊ ನಮ್ಮ ಇಂದಿನ ವಿಡಿಯೋದಲ್ಲಿ ನಾವು ವೀಕ್ಷಕರು ಹೇಳಿದ ಹಾಗೆ ಮಲ್ಲಿಗೆಯ ಗಿಡಗಳನ್ನು ನೆಡುವ ಒಂದು ಕೆಲಸದ ಬಗ್ಗೆ ಮಾಹಿತಿಯನ್ನು ನೀಡುವ. ಸೊ ಅದಕ್ಕಿಂತ ಮುಂಚೆ ನಮಗೆ ಪಾಟ್ಸ್ ಅಂತ ಹೇಳಿ ನಾವು ರೆಡಿ ಮಾಡಿಕೊಂಡ್ರೆ, ಸೊ ಅದರಲ್ಲಿ ಮಣ್ಣನ್ನು ಹೇಗೆ ತಯಾರಿಸಬೇಕು ಅಂತ ಹೇಳೋದು ಕೂಡ ಮುಖ್ಯ ಆಗಿರ್ತದೆ.
ಹೌದು,
ಸೊ ಇದ್ರ ಬಗ್ಗೆ ನೀವು ಏನು ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀರಾ?
ನಾವು ಮಣ್ಣನ್ನು ಹಾಕುವಾಗ ಕೇವಲ ಮಣ್ಣನ್ನು ಮಾತ್ರ ಹಾಕಿ ಗಿಡವನ್ನು ನೆಡಬಾರ್ದು. ಅದಕ್ಕೆ ಕೆಲವೊಂದು ಐಟಮ್ಸನ್ನು ಮಿಕ್ಸ್ ಮಾಡಿ ಅದರ ಒಂದು ಫಲವತ್ತತೆಯನ್ನು ಹೆಚ್ಚಿಸಿಕೊಂಡೇ ನಾವು ಗಿಡವನ್ನು ನೆಡಬೇಕಾಗ್ತದೆ. ಅದು ಯಾವ ರೀತಿಯಲ್ಲಿ ನಾವು ಮಾಡಬೇಕು, ಯಾವ ರೀತಿಯಲ್ಲಿ ಮಿಕ್ಸ್ ಮಣ್ಣನ್ನು ತಯಾರಿಸಿಕೊಳ್ಬೇಕಂತ ಇಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಹಾಗೆ ಈಗ ಹೋಗೋಣ, ನಾನು ಅಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ, ತೋರಿಸ್ತೇನೆ ಬನ್ನಿ. ನಾನು ಈಗ ಕೆಲವೊಂದು ಐಟಮ್ಸನ್ನು ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಇದು ಮಿಕ್ಸ್ ಮಣ್ಣು ತಯಾರಿಗೆ ಬೇಕಾದಂತಹ ಐಟಮ್ಸ್ ಅಂತ ಹೇಳ್ಬೋದು. ಇದನ್ನು ಯಾವ ರೀತಿಯಲ್ಲಿ ತಯಾರಿಸಬೇಕು ಅಂದರೆ ಮಣ್ಣಿಗೆ ನಾವು ಯಾವ ರೀತಿಯಲ್ಲಿ ಫಲವತ್ತತೆಯನ್ನು ಹೆಚ್ಚಿಸಬೇಕು, ಈ ಎಲ್ಲ ವಿಷಯವನ್ನು ನಾನೀಗ ತೋರಿಸ್ತೇನೆ. ನಾನು ಕೆಲವೊಂದು ಇಲ್ಲಿ ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ ನೋಡಿ. ಇದು ಸಗಣಿ ಗೊಬ್ಬರ, ಅಂದರೆ ಹಟ್ಟಿ ಗೊಬ್ಬರ ಸಿಗ್ತದಲ್ಲ, ಅದು ತುಂಬ ಡ್ರೈ ಆಗಿರೋ ಒಂದು 2-3 ವರ್ಷದ ಹಿಂದಿನ ಒಂದು ಹಟ್ಟಿ ಗೊಬ್ಬರ. ಈ ರೀತಿಯಾಗಿ ಪುಡಿ ಪುಡಿ ಆಗಿದ್ರೆ ತುಂಬ ಒಳ್ಳೆಯದು. ಈ ಗೊಬ್ಬರ ತುಂಬ ಹಳೆದಾದಷ್ಟು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಫ್ರೆಶ್ ಆಗಿರುವಂತಹ ಗೊಬ್ಬರವನ್ನು ಹಾಕಬಾರ್ದು, ಅಂದರೆ ತುಂಬ ಅದು ಒಣಗಿರಬೇಕು. ಹಸಿ ಗೊಬ್ಬರವನ್ನು ನೀವು ಯಾವಾಗಲೂ ಗಿಡಕ್ಕೆ ಉಪಯೋಗಿಸಬಾರ್ದು. ಹಾಗೆ ಇದು ಸುಡುಮಣ್ಣು, ಇದು ಒಣಗಿರುವಂತಹ ಎಲೆಗಳು ಅಥವಾ ಬೇರೆ ಬೇರೆ ಮರದ ತುಂಡುಗಳನ್ನೆಲ್ಲ ಹಾಕಿ ಮಣ್ಣನ್ನು ಹಾಕಿ ಸುಟ್ಟಿರ್ತಾರೆ, ಆ ರೀತಿಯಾದ ಒಂದು ಮಣ್ಣು, ಅದನ್ನು ನಾನು ತಯಾರಿಸಿಟ್ಟುಕೊಂಡಿದ್ದೇನೆ. ಹಾಗೆ ಇದು ಮರಳು ನೋಡಿ, ಈ ರೀತಿಯಾದ ಒಂದು ಮರಳು. ಹಾಗೆ ಇದು ಕಂಪೋಸ್ಟ್ ಗೊಬ್ಬರ.
ಓಕೆ, ಈ ಕಾಂಪೋಸ್ಟ್ ಗೊಬ್ಬರವನ್ನು ಹೇಗೆ ನಾವು ಪಡ್ಕೊಳ್ಬೇಕಾಗ್ತದೆ?
ಇದು ನಿಮಗೆ ಫರ್ಟಿಲೈಸರ್ ಶಾಪ್ನಲ್ಲಿ ಸಿಗ್ತದೆ, ಇಲ್ಲದಿದ್ದಲ್ಲಿ ನೀವು ತರಕಾರಿಗಳನ್ನೆಲ್ಲ ಹಾಕಿ ಮನೆಯಲ್ಲೇ ಕಂಪೋಸ್ಟ್ ಗೊಬ್ಬರವನ್ನು ತಯಾರಿಸಿಕೊಳ್ಬಹುದು. ಹಾಗೆ ಮುಖ್ಯವಾಗಿ ಮಣ್ಣು ಬೇಕಾಗ್ತದೆ. ಮಳೆಗಾಲದಲ್ಲಿ ಮಣ್ಣು ಸ್ವಲ್ಪ ಅಂಟಿನಂಶ ಜಾಸ್ತಿ ಅಂತ ಹೇಳ್ಬೋದು, ಯಾಕಂದರೆ ಮಳೆ ನೀರು ಬೀಳ್ತಾ ಇರ್ತದೆ, ಅದರಲ್ಲಿ ಅಂಟಿನಂಶ ಜಾಸ್ತಿ ಇರ್ತದೆ. ಆಗ ನೀವು ಮರಳನ್ನು ಸ್ವಲ್ಪ ಜಾಸ್ತಿ ಹಾಕಿಕೊಳ್ಬೇಕಾಗ್ತದೆ. ಬೇಸಿಗೆಯಲ್ಲಿ ಮರಳು ಅಷ್ಟೊಂದು ಬೇಕಾಗಿರುವುದಿಲ್ಲ. ಮಳೆಗಾಲದಲ್ಲಿ ನೀವು ಗಿಡವನ್ನು ನೆಡಬೇಕು ಅಂತ ಇದ್ದಲ್ಲಿ, ಅಂದರೆ ಮಳೆಗಾಲದ ನಂತರ ಸ್ವಲ್ಪ ದಿನದಲ್ಲಿ ನೀವು ಗಿಡವನ್ನು ನೆಡಲಿಕ್ಕೆ ಪ್ರಾರಂಭಿಸ್ತೀರಾ, ಆಗ ನೀವು ಮಣ್ಣಿನಲ್ಲಿ ಅಂಟಿನ ಅಂಶ ಹೇಗಿದೆ ಅಂತ ನೋಡಿಕೊಳ್ಬೇಕಾಗ್ತದೆ. ಮಿಕ್ಸ್ ಮಣ್ಣನ್ನು ತಯಾರಿಸುವ ಮೊದಲು ನೀವು ಅದನ್ನು ಗಮನಿಸಬೇಕು. ಅಂದರೆ ನೀವು ಸ್ವಲ್ಪ ನೀರನ್ನು ಹಾಕಿ ನೋಡಬೇಕು ಮಣ್ಣಿಗೆ. ಮಣ್ಣಿನಲ್ಲಿ ನೀರನ್ನು ಹಾಕಿದಾಗ ಹೀಗೆ ನೀವು ಪ್ರೆಸ್ ಮಾಡಿದಾಗ ತುಂಬ ಅಂಟಿನಂಶ ಇದ್ದರೆ ಅದಕ್ಕೆ ನೀವು ಮರಳನ್ನು ಸ್ವಲ್ಪ ಜಾಸ್ತಿ ಹಾಕಬೇಕಾಗ್ತದೆ. ಅಂಟಿನಂಶ ಅಷ್ಟಿಲ್ಲ, ಈ ರೀತಿಯಾಗಿ ಉದುರು ಉದುರಾಗಿರ್ತದೆ, ಅಥವಾ ನೀರನ್ನು ಎಷ್ಟು ಹಾಕಿದ್ರೂ ಕೂಡ ಅದು ತುಂಬ ತುಂಬ ಅಂಟಾಗಿ ಇಲ್ಲದೆ ಹಾಗೆ ಇದ್ದಲ್ಲಿ ನೀವು ಅದಕ್ಕೆ ಮರಳನ್ನು ಸ್ವಲ್ಪ ಕಡಿಮೆ ಹಾಕಿದರೆ ಸಾಕಾಗ್ತದೆ. ಹೀಗೆ ನಾನು ಇಲ್ಲಿ ಮಣ್ಣನ್ನು ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಹಾಗೆ ಅದರಲ್ಲಿರುವ ಕಸಗಳನ್ನೆಲ್ಲ ತೆಗಿಬೇಕು. ಹಾಗೆ ಚಿಕ್ಕ ಚಿಕ್ಕ ಕಲ್ಲು ಇದ್ದರೆ ಪರವಾಗಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡ ಕಲ್ಲಿದ್ರೆ ಅದನ್ನೆಲ್ಲ ತೆಗೆದುಕೊಳ್ಬೇಕಾಗ್ತದೆ. ಹಾಗೆ ಈ ಮಲ್ಲಿಗೆ ಗಿಡಗಳನ್ನು ನೆಡುವಾಗ ಕೆಂಪು ಮಣ್ಣು ಇದ್ದರೆ ತುಂಬ ಒಳ್ಳೆಯದು. ಕೆಲವರ ಕಡೆ ಕಪ್ಪು ಮಣ್ಣು ಇರ್ತದೆ, ಅದರಲ್ಲೂ ಕೂಡ ನೀವು ಚೆನ್ನಾಗಿ ಆರೈಕೆ ಮಾಡಿದರೆ ಅದರಲ್ಲೂ ಕೂಡ ನಡಬಹುದು. ಆದರೆ ಈ ಸೈಡಲ್ಲಿ ಕೆಂಪು ಮಣ್ಣು ಜಾಸ್ತಿ, ಹಾಗಾಗಿ ನಾನು ಕೆಂಪು ಮಣ್ಣನ್ನು ಇಲ್ಲಿ ಹಾಕ್ತಾ ಇದ್ದೇನೆ. ನೋಡಿ, ಇಷ್ಟು ಚಿಕ್ಕ ಚಿಕ್ಕ ಕಲ್ಲಿದ್ರೆ ಪರವಾಗಿಲ್ಲ, ಅದರಲ್ಲಿ ನೀವು ಗಿಡಗಳನ್ನು ಬೆಳೆಸಬಹುದು. ಇದನ್ನು
ಅಂದ್ರೆ ಅದು ಸಾಫ್ಟ್ ಇರಬೇಕು ಅಂತ ನೀವು ಹೇಳುವಂಥದ್ದು.
ತುಂಬ ಸಾಫ್ಟ್ ಇರಬಾರ್ದು.
ಹಾ ಹಾ
ಅಂದರೆ ಈಗ ನೀವು ಕೆಲವರು ಇದನ್ನು ಗಾಳಿಸಿ ಹಾಕ್ತಾರೆ, ಕಲ್ಲು ಏನೂ ಕೂಡ ಇಲ್ಲದಂತೆ.
ಓಕೆ
ಅದರಲ್ಲಿ ನೀರಿನ ಅಂಶ ಹಾಕಿದಾಗ ಅದು ತುಂಬ ಗಟ್ಟಿ ಅಂಟಾಗ್ತದೆ.
ಓಕೆ
ಆ ರೀತಿ ಇರಬಾರ್ದು, ಸ್ವಲ್ಪ ಸ್ವಲ್ಪ ಕಲ್ಲು ಕೂಡ ಇರಬೇಕು. ನಾವು ಪ್ಲೇನ್ ಆಗಿ ಪುಡಿ ಪುಡಿಯಾಗಿರುವ ಮಣ್ಣು ಇರ್ತದಲ್ಲ, ಅಂದರೆ ಅದು ಗಾಳಿ ಬಂದಾಗ ಹಾರಿ ಹೋಗ್ತದೆ, ಆ ಥರ ಮಣ್ಣನ್ನು ಕೂಡ ಉಪಯೋಗಿಸಬಾರ್ದು. ಹೀಗೆ ಕಲ್ಲು ಕೂಡ ಮಿಕ್ಸ್ ಆಗಿರಬೇಕು, ಹಾಗೆ ಅಷ್ಟೊಂದು ಅಂಟು ಕೂಡ ಆಗಿರಬಾರ್ದು. ಆ ರೀತಿಯಾದ ಮಣ್ಣನ್ನು ನೀವು ತೆಗೆದುಕೊಳ್ಬೇಕು. ಮೇನ್ ಗಿಡಗಳ ಬೆಳವಣಿಗೆಗೆ ಮಣ್ಣು ಮುಖ್ಯ ಅಂತ ಹೇಳ್ಬೋದು. ಈಗ ಮಣ್ಣನ್ನು ಯಾವ ರೀತಿಯಲ್ಲಿ ತಯಾರಿಸಿಕೊಳ್ತೀರಾ ಅದರ ಮೇಲೆ ಗಿಡದ ಒಂದು ಬೆಳವಣಿಗೆ ಡಿಪೆಂಡ್ ಆಗಿರ್ತದೆ. ಹಾಗಾಗಿ ಇದನ್ನು ನೀವು ಸರಿಯಾಗಿ ತಿಳಿದುಕೊಳ್ಳಲೇಬೇಕಾಗ್ತದೆ. ಈಗ ಇಷ್ಟು ಮಣ್ಣನ್ನು ತೆಗೆದುಕೊಂಡಿದ್ದೇನೆ ನೋಡಿ. ನಂತರ ನಾನು ಇಲ್ಲಿ ಸ್ವಲ್ಪ ಮರಳನ್ನು ಹಾಕ್ತೇನೆ. ಇದಕ್ಕೆ ಜಾಸ್ತಿ ಮರಳು ಬೇಡ, ಯಾಕಂದ್ರೆ ಹೀಗೆ ನೋಡಿ ಉದುರು ಉದುರಾಗಿದೆ ನೋಡಿ. ಈ ರೀತಿಯಾದ ಮಣ್ಣಿಗೆ ಅಷ್ಟೊಂದು ಮರಳು ಬೇಕಾಗಿರುವುದಿಲ್ಲ, ಹಾಗಾಗಿ ನಾನು ಇಷ್ಟೇ ಮರಳನ್ನು ಹಾಕಿದ್ದೇನೆ. ಈ ಮರಳು ಎಷ್ಟು ಹಾಕಬೇಕಂತ ನಿಮ್ಮ ಮಣ್ಣಿನ ಮೇಲೆ ಡಿಪೆಂಡ್ ಅಂತ ಹೇಳ್ಬೋದು. ನಾನು ಈಗ ಇಷ್ಟು ಅಂತ ಹೇಳಲಿಕ್ಕೆ ಆಗುದಿಲ್ಲ, ನನ್ನ ಈ ರೀತಿಯಾದ ಒಂದು ಮಣ್ಣಿಗೆ ಇಷ್ಟು ಸಾಕಾಗ್ತದೆ. ಒಂದು 2-3 ಹಿಡಿಯಷ್ಟು ಹಾಕಿದ್ದೇನೆ. ಹಾಗೆ ಇದು ಸಗಣಿ ಗೊಬ್ಬರ, ಇದನ್ನು ಕೂಡ ನಾನು 2-3 ಹಿಡಿಯಷ್ಟು ಹಾಕ್ತೇನೆ. ಯಾಕಂದ್ರೆ ನಾನು ಇಲ್ಲಿ ಕಂಪೋಸ್ಟ್ ಗೊಬ್ಬರವನ್ನ ಹಾಕ್ತಾ ಇದ್ದೇನೆ, ಹಾಗಾಗಿ ಇದನ್ನು ಸ್ವಲ್ಪ ಹಾಕ್ತೇನೆ, ಕಂಪೋಸ್ಟ್ ಗೊಬ್ಬರವನ್ನ ಸ್ವಲ್ಪ ಹಾಕ್ತೇನೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಕಂಪೋಸ್ಟ್ ಗೊಬ್ಬರ ಇಲ್ಲದೇ ಇದ್ದಾಗ ಇದನ್ನು ನೀವು ಡಬಲ್ ಆಗಿ ಹಾಕಬಹುದು. ಹಾಗೆ ಈಗ ಕಂಪೋಸ್ಟ್ ಗೊಬ್ಬರವನ್ನ ಅಷ್ಟೇ ಪ್ರಮಾಣದಲ್ಲಿ ಹಾಕ್ತಾ ಇದ್ದೇನೆ. ಹಾಗೆ ಈಗ ಸುಡು ಮಣ್ಣನ್ನು ಇದನ್ನು ಜಾಸ್ತಿ ಹಾಕಬಾರ್ದು, ಯಾಕಂದ್ರೆ ಇದು ನೈಸ್ ಆಗಿರ್ತದೆ, ಮಣ್ಣಿನಲ್ಲಿ ಅಂಟಿನ ಅಂಶ ತುಂಬ ಜಾಸ್ತಿ ಆಗ್ತದೆ ಅಂತ ಹೇಳ್ಬೋದು. ಹಾಗೆ ಇದು ಸ್ವಲ್ಪ ಹೀಟ್ ಅಂತ ಹೇಳ್ಬೋದು. ಗಿಡಗಳ ಬೆಳವಣಿಗೆ ಆಗುವಾಗ ತುಂಬ ಅದಕ್ಕೆ ಹೀಟ್ ಆಗಿ ಅದು ಅಲ್ಲೇ ಕರಟಿ ಹೋಗ್ತದೆ ಅಂತ ಹೇಳ್ತಾರೆ, ಆ ರೀತಿಯೂ ಕೂಡ ಆಗ್ತದೆ. ಹಾಗಾಗಿ ಅದನ್ನು ಲಿಮಿಟೆಡಲ್ಲಿ ಒಂದು ಹಿಡಿಯಷ್ಟು ಹಾಕಿದ್ದೇನೆ. ಹೀಗೆ ಮಣ್ಣು, ಮರಳು, ಹಾಗೆ ಇದು ದನದ ಸಗಣಿ ಗೊಬ್ಬರ, ಹಾಗೆ ಇದು ಕಂಪೋಸ್ಟ್ ಗೊಬ್ಬರ ಮತ್ತು ಸುಡು ಮಣ್ಣು ಇಷ್ಟನ್ನು ನಾನು ಹಾಕಿದ್ದೇನೆ. ಒಂದು ವೇಳೆ ಸುಡು ಮಣ್ಣು ಇಲ್ಲದಿದ್ದರೂ ಕೂಡ ಪರವಾಗಿಲ್ಲ, ನೀವು ಇದು ಮರಳನ್ನು ಹಾಕಿ ಹಾಗೆ ಯಾವುದಾದ್ರೂ ಒಂದು ಗೊಬ್ಬರವನ್ನು ಹಾಕಿ ಗಿಡಗಳನ್ನು ನೆಡಬಹುದು.
ಕಂಪೋಸ್ಟ್ ಗೊಬ್ಬರ ಇಲ್ಲದೇ ಇದ್ದಲ್ಲಿ ಸಗಣಿ ಗೊಬ್ಬರವನ್ನು ಸ್ವಲ್ಪ ಜಾಸ್ತಿ ಹಾಕಿ, ಸಗಣಿ ಗೊಬ್ಬರ ಇಲ್ಲದೇ ಇದ್ದಲ್ಲಿ ಕಂಪೋಸ್ಟ್ ಗೊಬ್ಬರವನ್ನು ಸ್ವಲ್ಪ ಜಾಸ್ತಿ ಹಾಕಿ ನೀವು ಮಣ್ಣನ್ನು ತಯಾರಿಸಿಕೊಳ್ಬಹುದು. ನೀವು ಇಷ್ಟೇ ಮಾಡಿದರೆ ಸಾಕಾ ಅಂತ ಕೇಳಿದರೆ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಷ್ಟೇ ಹಾಕಿ ಇದನ್ನೇ ನೀವು ಗಿಡ ನಡುವಾಗ ಹಾಕಬಾರ್ದು. ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿ ಒಂದಕ್ಕೊಂದು ಹೊಂದಿಕೊಳ್ಳುವಂತೆ, ಅಂದರೆ ಸೆಟ್ ಆಗುವಂತೆ ನೀವು ಸರಿಯಾಗಿ ಮಿಕ್ಸ್ ಮಾಡಿಕೊಂಡ ನಂತರವೇ ಗಿಡವನ್ನು ನೆಡಬೇಕು. ನೋಡಿ, ಈಗ ಈ ರೀತಿಯಾದ ಏನಾದರೂ ಟೂಲ್ಸ್ ಇದ್ದರೆ ಅದರಿಂದ ನೀವು ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಎಷ್ಟು ಮಿಕ್ಸ್ ಮಾಡಿಕೊಳ್ತೀರಾ ಅಷ್ಟು ಒಳ್ಳೆಯದು. ಈಗ ಮಣ್ಣಿನ ಬಣ್ಣ ಸ್ವಲ್ಪ ಚೇಂಜ್ ಆಗ್ತದೆ ನೋಡಿ. ಹೀಗೆ ನೋಡಿ, ಈಗ ಮಿಕ್ಸ್ ಮಾಡುವಾಗಲೂ ನಿಮಗೆ ಕಲ್ಲೆಲ್ಲ ಸಿಗಬಹುದು, ಅದನ್ನು ನೀವು ತೆಗಿಬೇಕು. ಈ ಕಡೆ ಹೆಚ್ಚಾಗಿ ಕೆಂಪು ಮಣ್ಣೆ ಸಿಗ್ತದೆ, ಇನ್ನು ಕೆಲವು ಕಡೆ ಕಪ್ಪು ಮಣ್ಣೆ ಸಿಗ್ತದೆ. ತುಂಬ ಜನರು ಅದರಲ್ಲೂ ಕೂಡ ನಟ್ಟು ಒಳ್ಳೆಯ ಒಂದು ಇಳುವರಿಯನ್ನು ಪಡಿತಾ ಇದ್ದಾರೆ. ಯಾಕಂದರೆ ನಾನೇ ಗಿಡವನ್ನು ಕಳಿಸಿದ್ದೇನೆ, ಅವರು ನಟ್ಟು ಅವರು ನನಗೆ ಫೋಟೋವನ್ನು ಕಳಿಸಿದ್ದಾರೆ. ಕಪ್ಪು ಮಣ್ಣಿನಲ್ಲೂ ಕೂಡ ಈ ಗಿಡಗಳು ಚೆನ್ನಾಗಿ ಬೆಳೀತದೆ. ಈ ರೀತಿಯ ಮಣ್ಣು ಕೇವಲ ಮಲ್ಲಿಗೆ ಗಿಡಕ್ಕೆ ಮಾತ್ರ ಅಲ್ಲ, ಯಾವುದೇ ಗಿಡ ನಡುವಾಗಲೂ ಕೂಡ ನೀವು ಹೀಗೆ ಮಣ್ಣನ್ನು ಮಿಕ್ಸ್ ಮಾಡಿಕೊಂಡು ನಟ್ಟರೆ ತುಂಬ ಒಳ್ಳೆಯದು. ತುಂಬ ಜನರು ಮಾಡುವಂತಹ ಮಿಸ್ಟೇಕ್ ಅಂದರೆ ಕೇವಲ ಮಣ್ಣನ್ನು ತೆಗೆದುಕೊಂಡು ಬಂದು ಅದರಲ್ಲಿ ಗಿಡವನ್ನು ನಡ್ತಾರೆ. ಆ ರೀತಿ ಮಾಡುವುದಕ್ಕಿಂತ ಈ ರೀತಿಯಾಗಿ ಮಣ್ಣನ್ನು ಸೆಟ್ ಮಾಡಿಕೊಂಡು ನಂತರ ಗಿಡವನ್ನು ನೆಡಬೇಕು. ಹಾಗೆ ನೀವು ಗಿಡವನ್ನು ನಡುವಾಗ ಮಳೆಗಾಲಕ್ಕಿಂತ ಬಿಸಿಲು ಬಿದ್ದ ನಂತರವೇ ನೀವು ಗಿಡವನ್ನು ನೆಡಬೇಕು. ಯಾಕಂದರೆ ಮಳೆಗಾಲದಲ್ಲಿ ಮಣ್ಣನ್ನು ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಳ್ಳುವುದು ತುಂಬ ಕಷ್ಟ ಆಗ್ತದೆ. ಯಾಕಂದರೆ ಮಣ್ಣಿನಲ್ಲಿ ನೀರಿನ ಅಂಶ ಇರ್ತದೆ, ಆಗ ಹೀಗೆ ಮಿಕ್ಸ್ ಮಾಡಿಕೊಳ್ಳಿಕ್ಕೆ ಆಗುವುದಿಲ್ಲ. ಹಾಗೆ ಕಂಪೋಸ್ಟ್ ಗೊಬ್ಬರಗಳು ಕೂಡ ಮಳೆಗಾಲದಲ್ಲಿ ಸಿಗುವುದು ಕಡಿಮೆ. ಮಳೆಗಾಲದ ನಂತರವೇ ಹೀಗೆ ನೀವು ಮಣ್ಣನ್ನು ಮಿಕ್ಸ್ ಮಾಡಿಕೊಂಡು ನಂತರ ಗಿಡವನ್ನು ನಡಿ.
ಹಾಗೆ ವಿಲಾಸಿನಿ ಅವರೇ, ಮತ್ತೊಂದು ಡೌಟ್ ಬರುವುದು ಏನು ಅಂತ ಹೇಳಿದ್ರೆ, ಈ ಕೊಕೋ ಪಿಟ್ಗಳನ್ನ ನಾವು ಬಳಸ್ಬೋದಾ ಅಂತ.
ಹೌದು.
ಯಾಕೆಂದ್ರೆ ಹೆಚ್ಚಿನವರು ನಮ್ಗೆ ನೀರು ಹಾಕ್ಲಿಕ್ಕೆ ಕಷ್ಟ ಆಗ್ತದೆ, ಅದರಿಂದ ಕೊಕೋಪಿಟ್ ಇದ್ರೆ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇರ್ತದೆ ಹೇಳುವ ಒಂದು ವಿಷಯದಲ್ಲಿ ಕೂಡ ಆಲೋಚನೆ ಮಾಡ್ತಿರ್ತಾರೆ.
ಹೌದು.
ಸೊ ಇದ್ರ ಬಗ್ಗೆ ನೀವೇನು ಮಾಹಿತಿಯನ್ನ ಕೊಡ್ತೀರಾ?
ಅಂದರೆ ನಾವು ಈಗ ನಡ್ತಾ ಇರೋದು, ನಾನಿಲ್ಲಿ ತೋರಿಸುವುದು ಮಲ್ಲಿಗೆ ಗಿಡಕ್ಕಾಗಿ.
ಹ್ಮ್
ಮಲ್ಲಿಗೆ ಗಿಡಕ್ಕೆ ನೀರು ಜಾಸ್ತಿ ಆಗಬಾರದು, ಹಾಗಾಗಿ ನಾನು ಕೋಕೋಪೀಟನ್ನು ಹಾಕ್ತಾ ಇಲ್ಲ.
ಹ್ಮ್ ಹ್ಮ್
ಅಂದರೆ ಬೆಂಗಳೂರು ಆ ರೀತಿಯಾದಲ್ಲಿ ಅಲ್ಲಿ ಅಷ್ಟೊಂದು ಮಳೆ ಬೀಳುವುದಿಲ್ಲ, ಆಗ ಪರವಾಗಿಲ್ಲ, ಕೋಕೋಪೀಟ್ ಹಾಕಿದ್ರೆ ಏನೂ ತೊಂದರೆ ಆಗುವುದಿಲ್ಲ. ಆದರೆ ಕರಾವಳಿ ಭಾಗದಲ್ಲಿ ಮಳೆ ನಾವು ಅಂದುಕೊಂಡದಕ್ಕಿಂತ ಜಾಸ್ತಿ ಆಗ್ತಾ ಇದೆ, ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಮಳೆ ಬರ್ತಾ ಇದೆ. ಅಂದರೆ ಮಳೆಗಾಲದಕ್ಕಿಂತ ಹೆಚ್ಚಾಗಿ ಬೇಸಿಗೆಯಲ್ಲೂ ಕೂಡ ಮಳೆ ಬರ್ತದೆ, ಚಳಿಗಾಲದಲ್ಲೂ ಕೂಡ ಮಳೆ ಬರ್ತಾ ಇದೆ. ಈ ರೀತಿಯಾಗಿ ಮಳೆ ಬರುವಾಗ ಕೋಕೋಪೀಟ್ನಲ್ಲಿ ನೀರನ್ನು ಹಿಡಿದು ಇಟ್ಟುಕೊಳ್ಳುವ ಒಂದು ಅಂಶ ಇರ್ತದೆ. ಅಂದರೆ ನಾವು ಇವತ್ತು ನೀರು ಹಾಕಿದ್ರೆ 2 ದಿನ ಬಿಟ್ಟು ನೀರು ಹಾಕಿದ್ರು ಸಾಕಾಗ್ತದೆ, ಆ ರೀತಿಯಾದ ಒಂದು ಅದರ ಗುಣ ಅಂತ ಹೇಳ್ಬಹುದು. ಆದರೆ ಇಲ್ಲಿ ಮಳೆ ಜಾಸ್ತಿ ಆದಾಗ ನೀರನ್ನು ಹಿಡಿದು ಇಟ್ಟುಕೊಂಡಾಗ ಕೊಕೊಪೀಟ್ ಅಂದ್ರೆ ಮಣ್ಣಿನಲ್ಲಿರುವಂತಹ ಕೊಕೊಪೀಟ್ ಬೇರಿನ ಹತ್ರ ನೀರು ಹಿಡಿದಿಟ್ಟುಕೊಳ್ತದೆ. ಆಗ ಬೇರಿಗೆ ತೊಂದರೆ ಆಗ್ತದೆ, ಅಂದ್ರೆ ಅಲ್ಲೇ ಕೊಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ನಾನು ಕೋಕೋಪೀಟನ್ನು ಯೂಸ್ ಮಾಡ್ತಾ ಇಲ್ಲ.
ಅಂದ್ರೆ ಎಕ್ಸೆಸ್ ನೀರಾಗ್ತದೆ ಅಂತ ಹೇಳ್ತೀರಾ ನೀವು?
ಹೌದೌದು, ಅಂದ್ರೆ ನೀರು ಅಲ್ಲಿ ತೇವಾಂಶ ಅಂತ ಹೇಳ್ತಾರಲ್ಲ, ತೇವಾಂಶ ಹಿಡಿದಿಟ್ಕೊಳ್ತದೆ.
ಓಕೆ, ಹೌದು. ಓಕೆ,
ಅಂದ್ರೆ ಕೋಕೋಪೀಟ್ನಲ್ಲಿ ಅದು ಮಣ್ಣಿಗೂ ಕೂಡ ಒಂದು ಮಣ್ಣಿನ ಜೊತೆಗೆ ಇರುವುದರಿಂದ ಮಣ್ಣಿನಲ್ಲಿ ತೇವಾಂಶವನ್ನು ಹಿಡಿದಿಟ್ಟುಕೊಳ್ತದೆ. ಮಳೆಗಾಲದಲ್ಲಿ ಅದು ಜಾಸ್ತಿ ಆಗ್ತದೆ, ಬೇಸಿಗೆಯಲ್ಲಿ ಉಪಯೋಗ ಆಗ್ತದೆ, ಹೌದು ಖಂಡಿತ ಆಗ್ತದೆ. ಆದ್ರೆ ಮಳೆಗಾಲದಲ್ಲಿ ಅದೇ ಒಂದು ನಮ್ಗೆ
ಡ್ರಾಬ್ಯಾಕ್ ಆಗ್ತದೆ.
ಡ್ರಾಬ್ಯಾಕ್ ಆಗ್ತದೆ ಅಂತ ಹೇಳ್ಬಹುದು.
ಓಕೆ,
ಅದರಿಂದಲೇ ನಾವು ಗಿಡವನ್ನ ಕಳೆದುಕೊಳ್ಬೇಕಾಗ್ತದೆ. ಹಾಗಾಗಿ ನಾನು ನನ್ನ ಗಿಡಕ್ಕೆ ಕೋಕೋಪೀಟನ್ನು ಹಾಕ್ತಾ ಇಲ್ಲ.
ಓಕೆ,
ಬೇರೆ ಬೇರೆ ಗಿಡಗಳಿಗೆ ಎಷ್ಟೇ ನೀರು ಹಾಕಿದ್ರು ತೊಂದರೆ ಇಲ್ಲ ಹೇಳ್ತಾರಲ್ಲ, ಅಂದ್ರೆ ಅದಕ್ಕೆ ಎಷ್ಟು ಬೇಕಾದ್ರೂ ನೀರು ಹಾಕಿದ್ರೆ ಅದು ಏನೂ ಆಗುದಿಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿಯ ಗಿಡಕ್ಕೆ ನೀವು ಕೋಕೋಪೀಟನ್ನು ಹಾಕಬಹುದು.
ಓಕೆ,
ಆದ್ರೆ ಮಲ್ಲಿಗೆ ಗಿಡವನ್ನ ನಡುವಾಗ ನನ್ನ ಒಂದು ಅನುಭವದ ಪ್ರಕಾರ ನೀವು ಕೋಕೋಪೀಟನ್ನು ಹಾಕದೇ ಇರುವುದು ಒಳ್ಳೆಯದು.
Okay, fine. ಹಾಗೆ ನಾವೀಗ ಇದನ್ನ ಪಾಟ್ಸ್ ಅಲ್ಲಿ ಹಾಕುವಾಗ ತಯಾರಿಸಿಕೊಳ್ಳುವಂತಹ ಮಣ್ಣಿನ ಒಂದು ವಿಧ ಅಂತ ಹೇಳ್ಬೋದು.
ಹೌದು.
ಹಾಗಿರುವಾಗ ನಾವೀಗ ನೆಲದಲ್ಲೇ ಈ ಒಂದು ಮಲ್ಲಿಗೆ ಗಿಡವನ್ನ ನಡುವುದಾದ್ರೆ, ಸೊ ಅಲ್ಲಿ ನಾವು ಹೊಂಡವನ್ನ ತೆಗೆದು ಮಲ್ಲಿಗೆ ಗಿಡವನ್ನ ನಡ್ತೇವೆ.
ಹೌದು.
ಸೊ ಅಲ್ಲಿ ನಾವು ಈ ಮಿಕ್ಸ್ಚರ್ ಅನ್ನ ಪುನಃ ಮಾಡ್ಕೊಂಡು ಹಾಕ್ಬೋದಾ ಅಥವಾ ಬರೀ ಗೊಬ್ಬರವನ್ನ ಮಾತ್ರ ಹಾಕಿ ನಡ್ಬೇಕಾಗ್ತದಾ?
ನೀವು ಇದನ್ನು ಹಾಕಿದ್ರೆ ಗಿಡ ಚೆನ್ನಾಗಿ ಬೆಳೀತದೆ. ಒಂದು ವೇಳೆ ಇದಿಷ್ಟು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಇದ್ರೆ ನೀವು ಇದು ನೆಲಗಡಲೆ ಹಿಂಡಿ ಅದೆಲ್ಲ ಇರ್ತದಲ್ಲ, ಅದನ್ನ ಹಾಕಿ ನಂತರ ಮಣ್ಣನ್ನು ಹಾಕಿದ್ರು ಸಾಕಾಗ್ತದೆ. ಆದ್ರೆ ಇದು ಈ ಮಣ್ಣು ಅಂದ್ರೆ ಮಿಕ್ಸ್ ಮಣ್ಣು ಯಾವುದೇ ಗಿಡಕ್ಕೂ ಆಗ್ತದೆ, ನೀವು ನೆಲದಲ್ಲಿ ನಡುವಾಗ್ಲೂ ಕೂಡ ಹಾಕಬಹುದು. ಹಾಗೆ ಇದರಲ್ಲಿ ಫಲವತ್ತತೆ ಜಾಸ್ತಿ ಇರ್ತದೆ, ನಾವು ಅದಕ್ಕೆ ಗೊಬ್ಬರ ಎಲ್ಲ ಹಾಕಿ ಇರ್ತೇವಲ್ಲ, ಇದನ್ನ ನೀವು ಹಾಕುವುದಿದ್ದಲ್ಲಿ ಅಂದ್ರೆ ನೆಲದಲ್ಲಿ ನಡುವಾಗ ನೀವು ಪುನಃ ಬೇರೆ ಗೊಬ್ಬರವನ್ನು ಹಾಕುವ ಅಗತ್ಯ ಇರುವುದಿಲ್ಲ. ನೆಲದಲ್ಲಿ ನಟ್ಟಾಗ ಪ್ರಾರಂಭದಲ್ಲಿ 3 ತಿಂಗಳ ನಂತರ ಬೇರೆ ಏನಾದ್ರೂ ಗೊಬ್ಬರ ಹಾಕಿದ್ರೆ ಸಾಕಾಗ್ತದೆ. ಆದ್ರೆ ನೀವು ಪಾಟಲ್ಲಿ ನಡುವಾಗ 15 ದಿನಕ್ಕೆ ಒಮ್ಮೆ, 20 ದಿನಕ್ಕೆ ಒಮ್ಮೆ ಏನಾದ್ರೂ ಗೊಬ್ಬರವನ್ನ ಹಾಕ್ಬೇಕಾಗ್ತದೆ. ಹಾಗೆ ನೆಲದಲ್ಲೂ ಕೂಡ ಇದನ್ನ ಉಪಯೋಗಿಸಬಹುದು.
ವೀಕ್ಷಕರೇ, ನಮ್ಮ ಮುಂದಿನ ವಿಡಿಯೋದಲ್ಲಿ ಮಲ್ಲಿಗೆ ಗಿಡವನ್ನ ನೆಡುವ ಬಗೆಯನ್ನ ನಾವು ನಿಮಗೆ ತಿಳಿಸಿಕೊಡ್ಲಿಕ್ಕಿದ್ದೇವೆ. ಅದಕ್ಕಿಂತಲೂ ಮುಂಚೆ ನಿಮ್ಮಲ್ಲೂ ಕೂಡ ಇಂತಹ ಕೃಷಿಕರಿದ್ರೆ ಮತ್ತೆ ಹೋಮ್ ಗಾರ್ಡನಿಂಗ್ನಲ್ಲಿ ನಿಮಗೆ ಇಂಟ್ರೆಸ್ಟ್ ಇದ್ರೆ, ನಿಮ್ಮನ್ನ ನನ್ನ ಚಾನೆಲ್ನಲ್ಲಿ ಪರಿಚಯಿಸುವ ಇಚ್ಛೆ ಇದ್ರೆ ಖಂಡಿತವಾಗಿ ನೀವು ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕ್ಬೋದು. ಕಾಮೆಂಟ್ ಬಾಕ್ಸ್ನಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರ್ಗೆ ನೀವು ಇನ್ಫಾರ್ಮೇಷನನ್ನು ಕೂಡ ಕಳಿಸ್ಬೋದು. ಸೊ ವೀಕ್ಷಕರೇ, ನಮ್ಮ ಇಂದಿನ ವಿಡಿಯೋದಲ್ಲಿ ನಾವು ಮಣ್ಣನ್ನ ಯಾವ ರೀತಿಯಲ್ಲಿ ತಯಾರಿಸ್ಕೊಳ್ಬೇಕು ಮಲ್ಲಿಗೆ ಗಿಡವನ್ನ ನಡಬೇಕಾದ್ರೆ ಅಂತ ಹೇಳುವುದನ್ನ ತೋರಿಸಿದ್ದೇವೆ. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತಷ್ಟು ಇನ್ಫಾರ್ಮೇಟಿವ್ ಇನ್ಫಾರ್ಮೇಷನನ್ನು ನಿಮಗೆ ಕೊಡಲಿಕ್ಕಿದ್ದೇವೆ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. ಆ್ಯಂಡ್ ಇಂತಹ ಇನ್ಫಾರ್ಮೇಟಿವ್ ಆ್ಯಂಡ್ ನಾನು ಎಕ್ಸ್ಪ್ಲೋರ್ ಮಾಡಿರುವಂತಹ ಕಂಟೆಂಟ್ಸ್ಗಳಿಗಾಗಿ ನೋಡ್ತಾ ಇರಿ. This is Sneha Pai from Content Diaries, signing off.